ಲಯನ್ ಬಾಲಕೃಷ್ಣ ಅವರು ಮಹಾಪರಿನಿರ್ವಾಣ ದಿನಾಚರಣೆ ಭಾಳ ಟೌನಲ್ಲಿ ಆಚರಿಸ್ಕೊಂಡು ಬರ್ತಾರೆ. ಈ ಬಾರಿ ಒಳಗಡೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಮೊದಲಿಗೆ ಜೈ ಭೀಮ್. ನಾವು 13 ವರ್ಷ ನಾವು ಟೌನಲ್ಲಿ ಮೆಟಲ್ ಮೇಲೇ ಮಾಡ್ತಿದ್ವಿ. ಈ ವರ್ಷ ನಮಗೆ ಮುನ್ಸೂಚನೆ ಇತ್ತು, ಮಳೆ ಬರೋದು ಬೆಂಗಾಲು ಹವಾಮಾನ ಇಲಾಖೆ ಅಂತ ಹೇಳಿದ್ರು ಅಂತೇಳಿ ನಾವು ಪುರಭವನ ಹೊರಗಡೆ ತಗೊಂಡು ವೇದಿಕೆ ಪ್ರೋಗ್ರಾಮ್ ಇದು, ನಾವು ಜನ ತಾನಾಗಿ ಬಂದು ಅವರಿಗೆ ಗೌರವ ಸಲ್ಲಿಸೋ ಪ್ರೋಗ್ರಾಮ್ ನಾವು ಹೊರಗಡೆ ಮಾಡಿದ್ವಿ. ಬಾಬಾ ಸಾಹೇಬ್ರವರ 68ನೇ ಪರಿನಿರ್ವಾಣ ದಿನಾಚರಣೆ ಅವರಿಗೆ ಯಾವ ರೀತಿಯಲ್ಲಿ ಹೊರದೇಶದಲ್ಲಿ ಅವರ ಮಹಾನ್ ನಾಯಕರಿಗೆ ಗೌರವ ಸಲ್ಲಿಸ್ತಾರೋ ಅದೇ ರೀತಿಯಲ್ಲಿ ನಾವು ನಮ್ಮ ಭಾರತೀಯರು ಪ್ರತಿಯೊಬ್ಬರು ಸಂವಿಧಾನದ ಅಡಿಯಲ್ಲಿ ಪ್ರತಿ ಭಾರತೀಯರು ಬರ್ತೀವಿ. ನಮ್ಮ ವಡಗೇರಿ ನಾಗರಾಜ್ ಸಾಹೇರು ಮತ್ತು ಡಾಕ್ಟರ್ ಎಂ ವೆಂಕಟರಮಣ್ಣ, ಬಸವರಾಜ್ ಪಡುಕೋಟೆ ಅಣ್ಣ, ಕೆ.ಸಿ. ಮೂರ್ತಿ ಅಣ್ಣ ಅವರು ಕನ್ನಡ ಹೋರಾಟಗಾರರು, ಡಾಕ್ಟರ್ ಮಾಲೂರು ಆನಂದ್ ಸಾರು, ಇವರೆಲ್ಲರೂ ಬಂದಿದ್ದರು. ಇದರಲ್ಲಿ ಏನಂದರೆ ವಿ the people ಅಂದರೆ ನಾವು ಅವರು ವಡಗೇರಿ ನಾಗರಾಜ್ ಸಾಹೇರು ಹೇಳಿದಂಗೆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬರ್ತಾಯಿದ್ವಿ. ಸೊ ಅದಕ್ಕೆ ಸಂವಿಧಾನ ಕೊಟ್ಟ ಪಿತಾಗೆ ನಾವು ಗೌರವ ನಮನ ಸಲ್ಲಿಸೋ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಮತ್ತೊಂದು ಇವತ್ತು ಏನಂದರೆ, ಇವತ್ತು 6ನೇ ದಿನ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದ ಸಂಗೀತಾ ಮೇಡಮ್ ಅವರು ಸಣ್ಣ ಕಿರಿ ವಯಸ್ಸಲ್ಲೇ ನಮ್ಮನ್ನೆಲ್ಲ ಬಿಟ್ಟು ಅವರ ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿ ರಾಜೇಶ್ ಮಾಸ್ಟರ್ ಅವರ ಧರ್ಮಪತ್ನಿ ನಮ್ಮ ಪ್ರತಿಯೊಂದು ಹೋರಾಟಕ್ಕೂ ಈ 13 ವರ್ಷ ನಾವು ಮಾಡಿರೋದ್ರಲ್ಲಿ ಪ್ರತಿ ವರ್ಷ ನಮ್ಮ ಜೊತೆಗೆ ಬಂದು ಅವರು ಭಾಗವಹಿಸ್ತಿದ್ರು. ಈ ವರ್ಷ ನಮ್ಮನ್ನು ಬಿಟ್ಟು ಅವರಿಲ್ಲ, ಅದಕ್ಕೆ ಅವ್ರಿಗೂ ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ವಿ. ಮತ್ತು ಇನ್ನೊಂದು ವಿಚಾರ ಅಂದರೆ, ನನ್ನ ಜೊತೆಗೆ ಸಂಘಟನೆ ಹೆಸರು ಕೊಟ್ಟು ಎಲ್ಲ ಮಾಡಿದ್ದ ಡಾಕ್ಟರ್ ವೈ ಮರಿಸ್ವಾಮಿ ಸರ್ ಅವರು ಯಾವಾಗ ಸದಾ ಇದ್ಕೊಂಡು ಕಾರ್ಯಕ್ರಮ ಮುಂದೆ ಮುನ್ನಡೆಸ್ಕೊಂಡು ಹೋಗ್ತಾಯಿದ್ರು. ಇವತ್ತು ಅವರ ತಾಯಿ ಹುಷಾರಿಲ್ಲ ಅಂತೇಳಿ ರಾಯಚೂರಿಗೆ ಹೋಗಿದ್ದಾರೆ. ಅದು ನಮಗೆ ಮನಸ್ಸಲ್ಲಿ ಭಾರಿ ಅವರಿಗೆ ಬಾಬಾ ಸಾಹೇಬರ ಬುದ್ಧನ ಆಶೀರ್ವಾದದಿಂದ ಅವ್ರ ತಾಯಿ ಗುಣಮುಖರಾಗಿ ಬರಲಿ ಅಂತೇಳಿ ನಾವು ಕೇಳ್ಕೊತೀವಿ. ಅದೇ ರೀತಿಯಲ್ಲಿ ಸಂಗೀತಾ ಮೇಡಮ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಬಾಬಾ ಸಾಹೇಬರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ಇದ್ದೀವಿ. ಜೈ ಭೀಮ್, thank you.
ಬಹಿರಂಗವಾಗಿ ಟೌನ್ ಹಾಲ್ ಮುಂದೆ ಹೊತ್ತಿಸ್ತಕ್ಕಂಥ ಮಹಾ ಸಂದೇಶ, ಅದು ಮಹಾ ಗೌರವ ಅಂತೇಳಿ ಅಂತ ಒಂದು ಕಾರ್ಯಕ್ರಮವನ್ನ ಒಂದು ಚಂಡಮಾರುತ ಬಂದು ಅಪ್ಪಳಿಸಿಕೆ ಮೇಲೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಕೊನೆ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಏನು ಹೇಳುವುದು, ಕಠಿಣ ಪರಿಶ್ರಮಗಳಿಂದ, ನಿರಂತರ ಹೋರಾಟದಿಂದ ನನ್ನ ವಿರೋಧಿಗಳ ಎಲ್ಲ ಸವಾಲುಗಳನ್ನ ಎದುರಿಸ್ತಾ ನನ್ನ ಹೋರಾಟದ ಈ ರಥಯಾತ್ರೆಯನ್ನು ತಂದು ನಿಲ್ಲಿಸಿದ್ದೀನಿ.
ನನ್ನ ವಾರಸುದಾರರಾದಂಥವರು, ವಿಶೇಷವಾಗಿ ಹೋರಾಟಗಾರರಿಗೆ ಹೇಳಿದಂಥ ಮಾತಿದು, ನನ್ನ ವಾರಸುದಾರರು ಆಗ್ತಕ್ಕಂಥವ್ರು, ನಾನು ಈ ಕಠಿಣ ಪರಿಶ್ರಮದಿಂದ ತಗೊಂಡು ಬಂದಿರ್ತಕ್ಕಂಥ ಈ ಹೋರಾಟದ ರಥಯಾತ್ರೆಯನ್ನು, ಅದರ ಹೋರಾಟದ ರಥ ಆದರೂ ಅಂತ ತಿಳ್ಕೊಳ್ಳಿ, ಧಮ್ಮದ ರಥ ಅಂತ ತಿಳ್ಕೊಳ್ಳಿ, ನಿಮ್ಮ ಸಾಮಾಜಿಕ ಪರಿವರ್ತನೆಯ ರಥ ಅಂತ ತಿಳ್ಕೊಳ್ಳಿ, ಇಂಥ ಒಂದು ಹೋರಾಟದ ರಥಯಾತ್ರೆಯನ್ನು ತಗೊಂಬಂದು ಇಲ್ಲಿ ನಿಲ್ಲಿಸಿದ್ದೀನಿ. ಅದನ್ನ ಕಾರಣಕ್ಕೂ ಅದನ್ನ ಹಿಂದಕ್ಕೆ ಮಾತ್ರ ಹೋಗೋದಕ್ಕೆ ಬಿಡಬೇಡಿ. ಇಂಗ್ಲೀಷಲ್ಲಿ ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ ಆ ವರ್ಡ್. ಇದನ್ನ ಮುಂದಕ್ಕೆ ತಗೊಂಡು ಹೋಗಿ, ತಗೊಂಡು ಹೋಗಕ್ ಸಾಧ್ಯ ಆಗಲಿಲ್ಲ ಅಂದ್ರೆ ಅಲ್ಲೇ ನಿಲ್ಲಿಸ್ಬಿಡಿ. ಇದನ್ನು ನಾವು ಇವತ್ತಿಗೂ ಹೋರಾಟಕ್ಕೂ ಈ ಸಂದೇಶ ಇವತ್ತೂ ಕಾಡ್ತಾ ಇದೆ. 1956 ಡಿಸೆಂಬರ್ 6ನೇ ತಾರೀಕು ಅವರು ನಿಧನರಾಗ ಮೊದಲು ಹೇಳಿದ ಎಲ್ರಿಗೂ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಧನ್ಯವಾದ.